ಎಸ್, ಡಿಸೆಂಬರ್ ಐದರಂದು ಹಾಸನದಲ್ಲಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ನಡೀತಾ ಇದೆ. ಈಗಾಗಲೇ ಮೈಸೂರು ಸಿಎಂ ತವರು ಜಿಲ್ಲೆ ಸಾಕಷ್ಟು ದೊಡ್ಡ ಮಟ್ಟದ ತಯಾರಿಗಳನ್ನು ಪ್ರತಿಯೊಂದು ತಾಲೂಕಿನಲ್ಲೂ ಮಾಡ್ತಾ ಇರ್ಬೋದು. ಅದರ ನಡುವೆ ಮೈಸೂರು ಭಾಗದಲ್ಲಿ ಪ್ರಮುಖವಾಗಿ ಚಾಮರಾಜ ಇರ್ಬೋದು, ಕೆ ಆರ್ ಇರ್ಬೋದು, ಮತ್ತು ಈ ಭಾಗದ ಚಾಮುಂಡೇಶ್ವರಿ ಭಾಗದಲ್ಲೂ ಸಹ ಸಾಕಷ್ಟು ಸಿದ್ಧತೆಯನ್ನು ಮಾಡ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಸಹ ಚಾಮರಾಜ ಕ್ಷೇತ್ರದ ಒಂದು ಸಭೆಯನ್ನ ಕರೆಯಲಾಗಿದೆ. ಸಭೆಯಲ್ಲಿ ಸಾಕಷ್ಟು ಚಾಮರಾಜ ಕ್ಷೇತ್ರದ ಮುಖಂಡರು ಭಾಗವಹಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಚಾಮರಾಜ ಕ್ಷೇತ್ರ ಇಂದಿರಾ ಗಾಂಧಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರವಿ ಮಂಚೇಗೌಡರು ಸಹ ಭಾಗವಹಿಸಿದ್ದಾರೆ. ಯಾವ ಥರ ಸಿದ್ಧತೆ ನಡೀತಿದೆ ಅವ್ರಿಗೆ ಮಾತನಾಡ್ಸೋಣ. ಸರ್ ನಮಸ್ತೆ ಸರ್, ಇದೇ ತಿಂಗಳು ಐದನೇ ತಾರೀಕು ಹಾಸನದಲ್ಲಿ ಸಮಾವೇಶ ಮಾಡ್ಕೊಂಡಿದ್ದೀರಿ. ಮೈಸೂರು ಬಗ್ಗೆ ದೊಡ್ಡ ಮಟ್ಟದ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಿ. ನಿಮ್ಮ ಕ್ಷೇತ್ರ ಯಾವ ಥರ ನಡೀತಾ ಇದೆ ಸರ್?
ನಾವು ನಮ್ಮ ಎಲ್ಲ ವಾರ್ಡ್ಗಳ, ನಮ್ಮ ಇಂದಿರಾ ಗಾಂಧಿ ಬ್ಲಾಕಿನ ಪದಾಧಿಕಾರಿಗಳು ಮತ್ತು ದೇವರಾಜ ಬ್ಲಾಕಿನ ಪದಾಧಿಕಾರಿಗಳು, ಎಲ್ಲ ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳನ್ನು ಈಗಾಗಲೇ ಒಂದು ಸಭೆಯನ್ನು ಮಾಡಿದ್ದೀವಿ. ಮತ್ತೊಂದು ಸಭೆಯನ್ನು ಚಾಮರಾಜ ಕ್ಷೇತ್ರದ ವ್ಯಾಪ್ತಿಯ ಒಂದು ಸಭೆಯನ್ನು ಈಗ ನಾವು ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದಿದ್ದೇವೆ. ಸಭೆಯಲ್ಲಿ ನಾವು ಅನೇಕ ಸೂಚನೆಗಳನ್ನು ನಮ್ಮ ಶಾಸಕರು ಮತ್ತು ನಗರ ಅಧ್ಯಕ್ಷರು ಕೂಡ ಕೊಡ್ತಿದ್ದಾರೆ. ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು. ಈ ಕಾರ್ಯಕ್ರಮಕ್ಕೆ ನಮ್ಮಿಂದ ಸುಮಾರು ಒಂದೊಂದು ವಾರ್ಡಿನಿಂದ ಕೂಡ ಮೂರು ಮೂರು ಬಸ್ ಅಂದರು ಹನ್ನೆರಡು ಅರವತ್ತು ಎಪ್ಪತ್ತು ಬಸ್ಗಳು, ಈ ಥರದ ಒಂದು ಕಾರ್ಯಕ್ರಮಗಳ ಸಿದ್ಧತೆಗಳನ್ನು ನಾವೆಲ್ಲ ಮಾಡ್ಕೋತಿದ್ದೀವಿ. ಮೈಸೂರು ನಗರದಲ್ಲಿ ಜನ ಆಂದೋಲನ ಸಭೆ ನಮ್ಮ ಕ್ಷೇತ್ರದಿಂದ ಕೂಡ ಎಂಟು ಸಾವಿರ ಜನ ಈ ಕ್ಷ ಇಲ್ಲಿಂದನೇ ಕಾಂಗ್ರೆಸ್ ಕಚೇರಿಯಿಂದನೇ ಕೂಡ ಪಾದಯಾತ್ರೆ ಮುಖಾಂತರ ಹೋಗಿ ಸಕ್ಸಸ್ಸನ್ನು ಪಡೆದ್ವಿ. ಮಂತ್ರಿಗಳು ಕೂಡ, ನಮ್ಮ ಮುಖ್ಯಮಂತ್ರಿಗಳು ಕೂಡ ನಮ್ಮ ಶಾಸಕರಿಗೆ ಕರೆಯನ್ನು ಮಾಡಿ, ಇಲ್ಲ ಜನಗಳು ಬಂದಿದ್ದರು, ನನಗೆ ಭಾಳ ಖುಷಿಯಾಯಿತು ಅಂತೇಳಿ ನಮಗೆ ಮೆಚ್ಚುಗೆಯ ಮಾತುಗಳನ್ನು ನಮ್ಮ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು. ಅದೇ ರೀತಿಯ ಮೆಚ್ಚುಗೆಯ ಮಾತುಗಳನ್ನು ನಾವು ಪಡಿಬೇಕು ಅನ್ನುವಂತಹ ಪ್ರಯತ್ನದಿಂದ ನಾವು ಈ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ.
ಸರ್, ಪ್ರಮುಖವಾಗಿ ಸರ್ ಈ ಒಂದು ಸಮಾವೇಶದ ಉದ್ದೇಶ ಅನ್ನುವಂಥದ್ದು ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರ ವಿರುದ್ಧ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತು ಜೆ ಡಿ ಎಸ್ ಅವರು ಮಾಡ್ತಾ ಇರುವಂಥ ಆರೋಪಗಳಿಗೆ ಒಂದು ಟಕ್ಕರ್ ಕೊಡೋಕೆ ಸಮಾವೇಶನ ಮಾಡಲಾಗ್ತಿದೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ಆ ಥರದ ಬಿ ಜೆ ಪಿ ಮತ್ತು ಜನತಾದಳದ ಟಕ್ಕರ್ಗಿಂತ ನಮ್ಮ ಪಕ್ಷದ ಸಂಘಟನೆ ಮುಖ್ಯ. ನಮ್ಮ ಕಾರ್ಯಕರ್ತರು ಇನ್ನೂ ಕೂಡ ಕ್ರಿಯಾಶೀಲವಾಗಬೇಕು. ಸಿದ್ದರಾಮಣ್ಣನವರ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂಥ ಒಂದು ತೋರಿಸುವಿಕೆ, ಸಂಘಟನೆ ಹೇಗಿದೆ, ಕಾಂಗ್ರೆಸ್ಸಿನ ಸಂಘಟನೆ ಹೇಗಿದೆ ಅಂತೇಳಿ ಈ ನಾಡು, ಈ ರಾಷ್ಟ್ರಕ್ಕೆ ಅದು ಗೊತ್ತಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ಮಾತ್ರ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಿದ್ದೀವಿ.
ಯಾಕೆಂದರೆ ಸರ್, ಸಿದ್ದರಾಮಯ್ಯರು ಅಂತ ಬಂದಾಗ ಪದೇ ಪದೇ ಸಿದ್ದರಾಮಯ್ಯ ಮೂಡ ವಿಚಾರ ಬಂದಾಗ ನಾನು ನಲವತ್ತು ವರ್ಷ ರಾಜಕಾರಣದಲ್ಲಿ ಇಂತಹ ಒಂದು ಆರೋಪಗಳನ್ನು ಕೇಳಿಬರಲಿಲ್ಲ, ಒಂದು ಕಡೆ ಘಾಸಿ ಆದ್ರು ಅನ್ನುವಂಥ ನಿಟ್ಟಿನಲ್ಲಿ ಸಹ ಒಂದಷ್ಟು ಮಾತುಗಳಾಗ್ತು. ಆ ನಿಟ್ಟಿನಲ್ಲಿ ಒಂದು ಕೂಡ ಡಿ ಕೆ ಶಿವಕುಮಾರ್ ಅವರು ಸ್ವತಃ ಈಗಾಗಲೇ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ಸುದ್ದಿಗೋಷ್ಠಿ ನಡೆಸಿ ಒಂದಷ್ಟು ಮಾತುಕತೆಯನ್ನು ಮಾಡಿದ್ದಾರೆ ಹಾಸನದಲ್ಲೇ, ಅಲ್ಲೇ ಸಭೆ ನಡೆಯುವಂಥ ನಡೆಯುವಂಥ ಕಾರ್ಯಕ್ರಮದಲ್ಲಿ. ಇಲ್ಲೊಂದು ಕಡೆ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ಮಾಡ್ತಾ ಇದ್ದಾರೆ, ಇಲ್ಲೊಂದು ಕಡೆ ಇವರಲ್ಲೇ ಹೊಂದಾಣಿಕೆ ಇಲ್ಲ, ಇಲ್ಲೊಂದು ಕಡೆ ಇವ್ರು ಇವರಲ್ಲೇ ಜಗಳಗಳಾಗ್ತವೆ. ಆ ನಿಟ್ಟಿನಲ್ಲಿ ಐದು ವರ್ಷ ಯಾರು ಸಿ ಎಂ ಅಂದರೆ ಸಿದ್ದರಾಮಯ್ಯವರು ತಮ್ಮ ಕುರ್ಚಿಯನ್ನ ಇನ್ನಷ್ಟು ಬಲಪಡಿಸ್ಕೊಳ್ಳೋಕೆ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ, ಬಲ ಪ್ರದರ್ಶನಕ್ಕಾಗಿ ಅನ್ನುವಂಥದ್ದು.
ಇಲ್ಲ, ಇಲ್ಲಿ ಬೇರೆ ಬೇರೆ ನೀವು ಹೇಳೋ ರೀತಿಯಲ್ಲಿ ಯಾವುದೋ ಮೂಡ ಹಗರಣ, ಬೇರೆ ಬೇರೆ ಹಗರಣಗಳಲ್ಲಿ ಸುಮ್ಮ ಸುಮ್ಮನೆ ಸುಳ್ಳು ಆರೋಪಗಳನ್ನು ಇವರು ಭಾರತೀಯ ಜನತಾ ಪಕ್ಷದವರು, ಜನತಾದಳದವರು ಮಾಡ್ತಾಯಿದ್ರು. ಅವರಿಗೆ ತಕ್ಕ ಉತ್ತರವನ್ನು ನಮ್ಮ ಪಕ್ಷ ಕೊಟ್ಟಿದೆ, ಸಿದ್ದರಾಮಣ್ಣನವರು ಕೂಡ ಕೊಟ್ಟಿದ್ದಾರೆ.
ಇಲ್ಲಿ ಸಿದ್ದರಾಮಣ್ಣನವರ ಬಲಪಡಿಸೋದಕ್ಕಿಂತ ಕೂಡ ಪಕ್ಷದ ಬಲಪಡಿಸುವಿಕೆ. ಇಲ್ಲಿ ಸಿದ್ದರಾಮಣ್ಣನವರ ಆಡಳಿತವನ್ನು, ಸಿದ್ದರಾಮಯ್ಯನವರ ಆಡಳಿತವನ್ನು ನೀವು ನೋಡ್ತಾ ಇದ್ದೀರಿ, ನಾಡಿನ ಜನತೆ ನೋಡ್ತಾ ಇದೆ, ಆ ಆಡಳಿತವನ್ನು ಮೆಚ್ಚಿಕೊಂಡಿದೆ. ಪಕ್ಷ ಅದನ್ನು ನಿರ್ಧಾರವನ್ನು ಮಾಡುತ್ತೆ. ಇಲ್ಲಿ ಮುಂದೆ ಯಾರು ಮುಂದೆ ಯಾರು ಅನ್ನೋದಕ್ಕಿಂತ ಪಕ್ಷದ ಹೈಕಮಾಂಡ್ ಇದೆ, ಅವರ ಸಮನ್ವಯ ಸಮಿತಿ ಇದೆ, ಅದನ್ನು ಮಾಡುತ್ತೆ. ಈಗ ಪಕ್ಷಕ್ಕೆ ಶಕ್ ಶಕ್ತಿನ ತುಂಬಬೇಕು, ಸಿದ್ದರಾಮಣ್ಣನಿಗೆ ನಾಡಿನ ಜನತೆಗೆ ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿ ಬಿಟ್ಟರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಅಂತೇಳಿ ಯಾವುದೇ ರೀತಿ ವ್ಯತ್ಯಾಸಗಳಿಲ್ಲ. ಇಲ್ಲಿ ಅವರಿಬ್ಬರು ಕೂಡ ಜೋಡೆತ್ತುಗಳು. ಅವರು ಏನು ನಿರ್ಧಾರಗಳನ್ನು ತಗೋತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬದ್ಧ ಇರ್ತೀವಿ. ಅದು ಪಕ್ಷದ ಸಂಘಟನೆಯಲ್ಲಿ ಅದು ನಡ್ಕೊಂಡು ಹೋಗ್ತಾ ಇರುತ್ತೆ.
ಸರ್, ಪ್ರಮುಖವಾಗಿ ಕೆಲವೊಂದು ಕಡೆ ದಾವಣಗೆರೆ ಸಮಾವೇಶ ಇದೆಯಲ್ಲ, ಆ ನಿಟ್ಟಲ್ಲೇ ಮಾಡಬೇಕು, ಇಲ್ಲೊಂದು ಕಡೆ ಆ ರೀತಿಯ ಒಂದು ಮಾದರಿಯಲ್ಲೇ ಮಾಡಬೇಕಂತ ನಿಟ್ಟಲ್ಲಿ ಹಾಸನದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು. ಮೈಸೂರು ಭಾಗದಲ್ಲಿ ಸಾಕಷ್ಟು ಒತ್ತನ್ನು ಕೊಡ್ತಿದ್ದೀರಿ. ನಿಮ್ಮ ಕ್ಷೇತ್ರದಲ್ಲಿ ಯಾವ ಲೆವೆಲ್ಗೆ ಕಾರ್ಯಕರ್ತನ ಕರ್ಕೊಂಡು ಹೋಗೋ ಪ್ರಯತ್ನಗಳಾಗುತ್ತೆ?
ನಾವು ಪ್ರತಿಯೊಂದು ವಾರ್ಡಿನಲ್ಲೂ ಕೂಡ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂತಹ, ಯಾಕಂದರೆ ಮೈಸೂರು ಜಿಲ್ಲೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಬರೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ಕೂಡ ಶ್ರಮವನ್ನು ಪಟ್ಟಿದ್ದಾರೆ. ಎಲ್ಲರೂ ಕೂಡ ಶ್ರಮವನ್ನು ಪಟ್ಟಿದ್ದಾರೆ. ಎಲ್ಲ ನಾಯಕರುಗಳು ಕೂಡ, ನಮ್ಮ ಶಾಸಕರು ಕೆ ಹರೀಶ್ ಗೌಡರು ಕೂಡ ಶ್ರಮವನ್ನು ಪಟ್ಟಿದ್ದಾರೆ. ಆ ಕಾರಣಕ್ಕೆ ಇಲ್ಲಿ ಜನಾಂದೋಲನ ಸಭೆಯೇ ಬಹಳ ಸಕ್ಸಸ್ ಆಯಿತು, ಲಕ್ಷಾಂತರ ಜನ ಸೇರಿದರು. ಆ ರೀತಿಯಲ್ಲಿ ಇಲ್ಲೂ ಕೂಡ ಸೇರಬೇಕು ಅನ್ನುವಂಥ ಎಲ್ಲಿ ಕರೆ ಬರುತ್ತೆ, ಸಿದ್ದರಾಮಣ್ಣನವರು ಮತ್ತು ಕಾಂಗ್ರೆಸ್ ಪಕ್ಷ ಏನು ಕರೆ ಕೊಡುತ್ತೆ, ಆ ಕರೆಯನ್ನು ನಾವು ಸ್ವೀಕಾರವನ್ನು ಮಾಡಿಕೊಂಡು ನಮ್ಮ ಕಾರ್ಯಕರ್ತರು ಅಷ್ಟೇ ಕೂಡ ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಕಾರಣಕ್ಕೆ ಲಕ್ಷಾಂತರ ಜನ ನಾವು ಕೂಡ ಅಲ್ಲಿ ಸೇರಬೇಕು, ಸಾವಿರಾರು ಸಂಖ್ಯೆಯಲ್ಲಿ ನಾವು ಕೂಡ ಹೋಗ್ತೇವೆ ಅನ್ನುವಂಥದ್ದು ನಮ್ಮ ಸಂಘಟನೆಯಲ್ಲಿದೆ.
ಕೊನೆಯದಾಗಿ ಸರ್, ನಿಮ್ಮ ಕ್ಷೇ ನಿಮ್ಮ ಚಾಮರಾಜ ಕ್ಷೇತ್ರ ಜನರಿಗೆ ಏನಕ್ಕೆ ಇಷ್ಟಪಡ್ತೀರಾ?
ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ಎಲ್ಲಿ ಸಿದ್ದರಾಮ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ತುಂಬಬೇಕು ಅನ್ನುವಂತಹ ಕರೆ ಬರುತ್ತೆ. ಈಗಾಗಲೇ ಸುಮಾರು ನೂರ ಮೂವತ್ತೇಳು ನೂರ ಮೂವತ್ತೆಂಟನ್ನು ದಾಟ್ಬಿಟ್ಟಿದ್ದೇವೆ, ಇನ್ನೂ ಕೂಡ ಶಕ್ತಿಯನ್ನು ತುಂಬಬೇಕು. ಆ ಕಾರಣಕ್ಕೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆ ದಿನಗಳಲ್ಲಿ ಬಿಡುವನ್ನು ಮಾಡಿಕೊಂಡು ನಮ್ಮ ಜೊತೆ, ನಮ್ಮ ಶಾಸಕರ ಜೊತೆ ನೀವೆಲ್ಲರೂ ಕೂಡ ಬರಬೇಕು ಅನ್ನುವಂಥ ಒಂದು ಮನವಿಯನ್ನು ನಾನು ನಿಮ್ಮ ಮುಖಾಂತರ ಮಾಡ್ತಾ ಇದ್ದೇನೆ.
Thank you sir. ಇದಿಷ್ಟು ರವಿ ಅವರ ಮಾತಾಗಿರುವಂಥದ್ದು. ಒಳ ದೊಡ್ಡ ಮಟ್ಟದ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದೀವಿ. ಈಗಾಗಲೇ ಹಾಸನದಲ್ಲಿ ಕಾರ್ಯಕ್ರಮ ಯಾವ ರೀತಿ ರೂಪ ಆಗ್ಬೇಕಂತ ಡಿ ಕೆ ಶಿವಕುಮಾರ್ ಅವರ ಸ್ವತಃ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಸಿದ್ಧತೆಯನ್ನು ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲೇ ಕೆಲವೊಂದು ಕಡೆ ದಾವಣಗೆರೆಯಲ್ಲಿ ಆಯ್ತಲ್ಲ, ಆ ಕಾರ್ಯಕ್ರಮಕ್ಕೆ ರೂಪುರೇಷೆ ರೂಪಿಸೋ ನಿಟ್ಟಿನಲ್ಲೇ ಹಾಸನದಲ್ಲೂ ಸಹ ಕಾರ್ಯಕ್ರಮ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಬರುವಂಥ ಸ್ಥಳೀಯ ಸಂಸ್ಥೆ ಚುನಾವಣೆ ಇದೆಯಲ್ಲ, ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀನಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, NANNURA NEWS, Mysuru.